ವಿನ್ ಆಗುವಂತಹ ಎಲ್ಲಾ ಲಕ್ಷಣಗಳಿದಾವೆ. ಆದ್ರೆ ಆದ್ರೆ <laughs> ಸಂಗೀತ ಶೃಂಗೇರಿ ಅವ್ರಿಗಿಂತ ಚೆನ್ನಾಗಿ ಆಡಿರೋರು ಹುಡುಗರುಗಳೇನೆ, ಓಕೆನಾ? ಮೇಲು ಫಿಮೇಲು ಅಂತ ಅಂದ್ಬಿಟ್ಟು ತಾರತಮ್ಯ ನನಗೆ ಗೊತ್ತಾಗಲ್ಲ, ತಾರತಮ್ಯ ನಾನು ಮಾಡಲ್ಲ, ಇಲ್ಲಿ ಎಲ್ಲರೂ ಒಂದೇ. ಅದರಲ್ಲಿ ಸಂಗೀತ ಅವರ ಒಂದು ಆಟ ಏನಿದೆ ನನಗೆ ಬಹಳ ತೃಪ್ತಿ ತಂದಿದೆ ಆಗಿನ ಸಿಚುವೇಶನ್ಗಳಲ್ಲಿ. ಬಟ್ ಅದಾದ್ಮೇಲೆ ಹೋಗ್ತಾ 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 ಎಲ್ಲೋ ಒಂದ್ ಕಡೆ ಸಂಗೀತ ಅವರು ಡಲ್ ಆಗ್ತಾರೆ, ಹ್ಮ್ ಎಲ್ಲ ಥರ ಇದನ್ನ ಮಾಡ್ತಾರೆ. ನಾನು ಎಲ್ರಿಗೂ ಹೇಳೋದು, ಈಗೇನು ಕಮೆಂಟ್ ಪಾಸ್ ಮಾಡ್ತೀರಾ, ಕಮೆಂಟ್ ಪಾಸ್ ಮಾಡೋದಕ್ಕೆ ಬರ್ತೀರಾ, ಫುಲ್ಲು ವಿಡಿಯೋ ನೋಡ್ರಿ, ಓಕೆನಾ? ಆಗ ಒಂದು ಅರ್ಥ ಸಿಗತ್ತೆ ನಿಮಗೆ. ಅದನ್ನ ಬಿಟ್ಬಿಟ್ಟು ನಾವು ಪ್ರತಾಪ್ ವೋಟ್ ಮಾಡ್ತೀವಿ, ಹೌದು ನಿಮ್ಮಿಷ್ಟ ಗುರು. ನನ್ಗೆ ಇನ್ನೊಂದು ಅರ್ಥ ಆಗ್ತಾ ಇಲ್ಲ ಗುರು, ಈ ಸೀಸನ್ ಅಲ್ಲಿ ಪ್ರತಾಪ್ ಅವ್ರಿಗೆ ಏನು ವೋಟ್ ಮಾಡ್ತಾ ಇದ್ದಾರೆ, ನೈಂಟಿ ನೈನ್ ಪಾಯಿಂಟ್ ಅಷ್ಟು ಫುಲ್ ಟೋಟಲಿ ಫೀಮೇಲ್ಸ್ ಗುರು. ದೀದಿ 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 ಅಂದ್ಕೊಂಡು ದೀದಿ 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 ಅಂದ್ಕೊಂಡ್ಬಿಟ್ಟು ಇಡೀ ಕರ್ನಾಟಕದ ಪ್ರತಿ ಒಬ್ರು ಹುಡುಗಿರು ಮನ್ಸನ್ನು ಗೆದ್ಬಿಟ್ಟಿದ್ದಾರೆ ಪ್ರತಾಪ್. ಹುಡುಗರು ಹಂಗಂತ ಅಂದ್ಬಿಟ್ಟು ಹುಡುಗರೇನಿಲ್ಲ ಅಂತಲ್ಲ, ಹುಡುಗರು ಇದ್ದಾರೆ. ಆದ್ರೆ ನೈಂಟಿ ನೈನ್ ಪರ್ಸೆಂಟ್ ಹುಡುಗಿರಂತೂ ಫೈರ್ ಆಗ್ತಾರೆ ಗುರು. ಪ್ರತಾಪ್ ಅವ್ರ ಬಗ್ಗೆ ಏನಾದ್ರು ಮಾತಾಡ ಪ್ರತಾಪ್ ಅವ್ರ ಬಗ್ಗೆ ಏನಾದ್ರು ಮಾತಾಡ್ಬಿಟ್ರೆ ಹುಡುಗಿರು ಫೈರ್ ಆಗೋಗ್ಬಿಡ್ತಾರೆ. ಅಂದ್ರೆ ಹ್ಮ್ ದೊಡ್ಡವ್ರು ನಮ್ಗೆ ಅದೇ ಹೇಳ್ತಾರೆ, ಓಕೆನಾ? ನಾನು ಯಾರ ಬಗ್ಗೆನೂ ಹೇಳ್ತಾ ಇಲ್ಲ, ನಾನು ನ್ಯಾಚುರಲ್ ಆಗಿ ನಾರ್ಮಲ್ ಆಗಿ ಹೇಳ್ತಾ ಇದ್ದೀನಿ. ಅವರವರ ಅನಿಸಿಕೆ ಅಭಿಪ್ರಾಯಗಳಿಗೆ ಬಿಟ್ಟಂಥದ್ದು. ಪ್ರತಾಪ್ ಅವ್ರಿಗೆ ಹ್ಮ್ ಅಂದ್ರೆ ಪ್ರತಾಪ್ ಅವ್ರ ಬಗ್ಗೆ ಬಿಡಿ, ಪಕ್ಕಕ್ಕಿಡೋಣ. ಒಂದು ಕಾಮನ್ ಥಿಂಗ್ ಕೇಳ್ತೀನಿ. ನಮ್ಮ ಜನಗಳು ಅಂದ್ರೆ ಹುಡುಗಿರಲ್ಲಿ ಹೆಂಗಪ್ಪ ಅಂತಂದ್ರೆ, ಹ್ಮ್ ಇದೊಂದು ಪರ್ಟಿಕ್ಯುಲರ್ ಗಾದೆ ಇದೆ, ಓಕೆನಾ? ಅದನ್ನ ಈಗ ಹೇಳೋದು ತಪ್ಪಾಗುತ್ತೆ ಗುರು, ಬೇಡ ಅನ್ನಿಸ್ತದೆ. ಈಗ ಏನ್ ಮಾತಾಡೋದಕ್ಕೆ ಬಂದಿದ್ದೀನಿ ಅದನ್ನ ಮಾತಾಡೋಣ ಇನ್ನೊಂದು ಎಪಿಸೋಡಲ್ಲಿ ಯಾವಾಗಾದ್ರೂ ಖಂಡಿತವಾಗಿ ಅದ್ರ ಬಗ್ಗೆನೂ ಹೇಳ್ತೇನೆ. ಹ್ಮ್ ಓಕೆ, ನೆಕ್ಸ್ಟ್ ಸೇವ್ ಆಗೋದು ಅಂತ ಬಂದ್ರೆ ವಿನಯ್ ಅವ್ರು ಸೇವ್ ಆಗ್ತಾರೆ ಖಂಡಿತವಾಗಿ. ವಿನಯ್ ಅವರು ಈಗ ಏನ್ ಇವತ್ತಿನ ಎಪಿಸೋಡ್ ಇದೆ, ಈ ಎಪಿಸೋಡ್ ಅಲ್ಲಿ ವಿನಯ್ ಅವರು ಸೇವ್ ಆಗ್ತಾರೆ ಒಂದು. ಎರಡನೇದು ಅಂತ ಬಂದಾಗ ಯಾರು ಸೇವ್ ಆಗ್ಬೋದು? ಪ್ರತಾಪ್ ಆರ್ ಕಾರ್ತಿಕ್, ಯಾರು ಸೇವ್ ಆಗ್ಬೋದು? ನೀವೇ ಅದನ್ನ ಕಮೆಂಟ್ ಮಾಡಿ. ಮತ್ತೆ ನನ್ನ ಪ್ರಕಾರ ಅದೇ ಹೇಳದ್ನಲ್ಲ, ನಾನು ನಿನ್ನೆನೆ ಹೇಳಿದ್ದೆ, ಈ ಕಡೆ ಸಂಗೀತ ಶೃಂಗೇರಿ, ಈ ಕಡೆ ಪ್ರತಾಪ್ ಅವರು ಬರಬಾರ್ದು ಅನ್ನೋದು. ಯಾಕೆಂದ್ರೆ ಒಂದು ಶೋಗೆ ಮರ್ಯಾದೆ ಕೊಟ್ಟಿಲ್ಲ ಅವರು, ಒಂದು ಶೋಗೆನೆ ಮರ್ಯಾದೆ ಕೊಡೋ ಅಂತ ಒಂದು ಮನೋಭಾವನೆ ಇಲ್ಲ ಅಂದಾಗ ಅದೇ ಶೋನಲ್ಲಿ ಹೆಂಗ್ ಗೆಲ್ಲೋದಕ್ ಸಾಧ್ಯ ಅವರು?
ಫಸ್ಟು ನಾವು ಈಗ ನೋಡಿ, ನಾನು ಈ ಪ್ಲಾಟ್ಫಾರ್ಮ್ನಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದಾಗ ಈ ಪ್ಲಾಟ್ಫಾರ್ಮಿಗೆ ಫಸ್ಟು ಮರ್ಯಾದೆ ಕೊಡ್ಬೇಕು ನಾನು, ಓಕೆನಾ? ಈ ಪ್ಲಾಟ್ಫಾರ್ಮಿಗೆ ಮರ್ಯಾದೆ ಕೊಟ್ಟಾಗ್ಲೇನೆ ನನಗೆ ಈ ಪ್ಲಾಟ್ಫಾರ್ಮ್ ಏನಾದರೂ ಅಂತೂ ತನ್ನ ಹಾಕತ್ತೆ ಅಥವಾ ಒಂದು ಲೆವೆಲಿಗೆ ತಗೊಂಡೋಗಿ ನಿಲ್ಸುತ್ತೆ. ನಾನು ಈ ಪ್ಲಾಟ್ಫಾರ್ಮ್ಗೆ ಮರ್ಯಾದೆ ಕೊಡದೆ ಇದೇ ಪ್ಲಾಟ್ಫಾರ್ಮ್ನಲ್ಲಿ ಕುತ್ಕೊಂಡು ಗೆಲ್ಲೋದಕ್ಕೆ ಕಷ್ಟ ಇದೆ. ಫಸ್ಟು ನಾವು ಮಾಡ್ತಕ್ಕಂತಹ ಕೆಲಸದ ಮೇಲೆ, ಅಥವಾ ನಾವು ಎಲ್ಲಿಗೆ ಹೋಗ್ತೀವಿ, ಯಾವ ಪ್ಲಾಟ್ಫಾರ್ಮ್ನಲ್ಲಿ ಕೆಲಸ ಮಾಡಬೇಕು ಅಂತ ಇದೀವಿ, ಅಥವಾ ಯಾವ ಪ್ಲಾಟ್ಫಾರ್ಮ್ನಲ್ಲಿ ಸ್ವಲ್ಪ ದಿನಗಳ ಕಾಲ ಇರಬೇಕು ಅಂದ್ಕೊಂಡಿದೀವಿ, ಅದಕ್ಕೆ ಮರ್ಯಾದೆ ಕೊಡಬೇಕಾಗಿತ್ತು. ಅದಕ್ಕೆ ಮರ್ಯಾದೆ ಕೊಟ್ಟಿಲ್ಲ. ಅದನ್ನ ಹೊರತುಪಡಿಸಿದ್ರೆ ಜೊತೆಗಿದ್ದು ಸಂಗೀತ ಶೃಂಗೇರಿ ಅವರು ಪ್ರೊಫೆಷನಲಿ ಆಟ ಆಡಿದ್ದಾರೆ, ಅದ್ಭುತವಾದಂಥ ಆಟ ನಿರ್ವಹಿಸಿದ್ದಾರೆ, ಅದ್ರ ಬಗ್ಗೆ ಯಾವುದೇ ಡೌಟ್ಸ್ ಇಲ್ಲ. ಆದ್ರೆ ಓವರ್ ಆಲ್ ಅಂತ ಬಂದಾಗ ಕಾರ್ತಿಕ್ ಅವರು ಜೊತೆಗೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾರೆ ಸಂಗೀತ ಶೃಂಗೇರಿ ಅವ್ರಿಗೆ. ಫಸ್ಟ್ ಒನ್ ಇಂದ, ಡೇ ಒನ್ ಇಂದ ಹಿಡಿದು ಕಡೆವರೆಗೂ, ಅಂದ್ರೆ ಈಗ ಏನೀಗ ಎರಡ್ ಮೂರು ವಾರ ಅವರ ಒಂದು ಸಂಗೀತ ಮತ್ತೆ ಕಾರ್ತಿಕ್ ಅವರ ನಡುವೆ ಜಗಳ ಆಡೋದಕ್ಕಿಂತ ಮುಂಚಿತವಾಗಿ ಅಲ್ಲಿವರೆಗೂ ಸಪೋರ್ಟ್ ಮಾಡ್ತಾರೆ. ಅಲ್ಲಿವರೆಗೂ ಸಂಗೀತ ಅವ್ರನ್ನ ಪುಷಪ್ ಮಾಡ್ತಾನೆ ಬರ್ತಾರೆ. ಎಲ್ಲರೂ ಹೇಳ್ತಾ ಇದ್ದಾರೆ. ಮತ್ತೆ ನಮ್ಮ ತನೀಶ್ ಅವರು ಕೂಡ ಒಂದ್ ಮಾತು ಹೇಳಿದ್ರು, ಖಂಡಿತವಾಗಿ ಅದು ನಿಮ್ಗೆ ಶೋಭೆ ತರಲ್ಲ ಸಂಗೀತ ಅವರೇ, ನೀನ್ ನಾಮಿನೇಟ್ ಮಾಡಿದೆ ಅದಕ್ಕೆ ನಾನು ಬಂದೆ, ಖಂಡಿತ ಇಲ್ಲ. ನೀವು ಎಲ್ಲ ಎಪಿಸೋಡ್ನು ಈಗ ನೋಡಿ, ಕಾರ್ತಿಕ್ ಅವರು ನಿಮ್ಗಾಗ್ಬೋದು, ಸಂಗೀತ ಅವ್ರಿಗಾಗ್ಬೋದು, ಅವ್ರನ್ನೇ ಅವ್ರು ಮರೆತು ನಿಮ್ಮಿಬ್ರಿಗೂ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ ಕಾರ್ತಿಕ್ ಅವರು, ಓಕೆನಾ? ನಾವು ಕೆಲವು ಬಾರಿ ಸತ್ಯಗಳನ್ನ ಒಪ್ಕೊಳ್ಳೇಬೇಕಾಗತ್ತೆ, ಓಕೆನಾ? ಅವರು ಅವರನ್ನ ಮರೆತು ನಿಮ್ಮಿಬ್ರಿಗೂ ಸಪೋರ್ಟ್ ಮಾಡಿದಾಗ ನೀವಿಬ್ರು ಅವ್ರಿಗೇನ್ ಕೊಟ್ಟಿದ್ದೀರಾ ಅದನ್ನು ಯೋಚನೆ ಮಾಡಿ ಅಲ್ಲ. ಸಂಗೀತ ಶೃಂಗೇರಿಯವರಾಗ್ಬೋದು ಅಥವಾ ತನಿಷಾ ಅವರಾಗ್ಬೋದು, ತನಿಷಾ ಕುಪ್ಪಂಡ ಅವರು, ನೀವಿಬ್ರು ಪ್ರತ ಇವ್ರಿಗೆ ಕಾರ್ತಿಕ್ ಅವ್ರಿಗೆ ಏನ್ ಕೊಟ್ಟಿದ್ದೀರಾ, ಒಂದು ಏನ್ ಇಟ್ಟಿದ್ದೀರಾ ಅವ್ರಿಗೆ, ಯಾವ್ದ್ರಲ್ಲಿ ಅವ್ರಿಗೆ ಹೆಲ್ಪ್ ಮಾಡಿದ್ದೀರಾ? ನಾವು ಹೊರಗಡೆ ನೋಡ್ದಂಗಂತೂ ಏನು ಹೆಲ್ಪ್ ಮಾಡಿಲ್ಲ. ಮತ್ತೆ ತನಿಷ್ ಅವರೇ, ನಿಮ್ ಬಗ್ಗೆ ತುಂಬಾ ಒಳ್ಳೆ ಒಪಿನಿಯನ್ ಇದೆ ನಮ್ಗೆ. ಯಾಕೆ ಅಂತಂದ್ರೆ ಅಲ್ಲಿ <clears throat> ಅಷ್ಟು ಜನಗಳಿಗೂ ಕೂಡ ಊಟ ಮಾಡಾಕೋದು ಅಷ್ಟು ಸುಲಭ ಅಲ್ಲ. ಊಟ ಮಾಡಾಕೋದಾಗ್ಬೋದು, ಅಷ್ಟು ಜನಗಳನ್ನು ನಿಭಾಯಿಸುವಂತ ರೀತಿ ರಿವಾಜುಗಳಾಗ್ಬೋದು, ಅಥವಾ ಅಲ್ಲಿ ನೀವು ಆಡ್ಕೊಂಬಂದಿರುವಂಥ ಆಟಗಳಾಗ್ಬೋದು, ಬಹಳ ಖುಷಿ ಅನ್ಸುತ್ತೆ. ಆದ್ರೆ ನೀವು ಹೋಗ್ಬೇಕಾದ್ರೆ ಮಾತಾಡ್ದಂಥ ಕೆಲವು ವರ್ಡ್ಸ್ಗಳು ತಪ್ಪು. ಸೊ ಅದನ್ನ ಆದಷ್ಟು ನೀವು ಯಾಕೆ ಅಂತಂದ್ರೆ ನೀವು ಒಬ್ರು ಪ್ರಬುದ್ಧತೆ ಇರ್ತಕ್ಕಂಥ ನಟಿಯರಾಗಬೇಕಾಗಿರುವಂಥವ್ರು. ಸೊ ಒಳ್ಳೆ ಆಫರ್ಗಳು ಕೂಡ ಬರುತ್ತೆ. ಆದ್ರೆ ನೀವು ದಯವಿಟ್ಟು ಇನ್ನು ಮುಂದೆ ಆ ಥರ ಮಾತಾಡೋದಕ್ಕೆ ಹೋಗ್ಬೇಡಿ. ಅದನ್ನು ಹೊರತುಪಡಿಸಿದ್ರೆ ನಮ್ರತಾ ಅವ್ರ ಬಗ್ಗೆ ಹೇಳಿದೆ. ಸೊ ಇರೋದ್ರಲ್ಲಿ ನಾವು ನಿನ್ನೆನೂ ನಾನು ಹೇಳಿದ್ದೆ, ನಿನ್ನೆ ವಿಡಿಯೋದಲ್ಲೂ ಕೂಡ, ತನಿಷ್ ಅವ್ರಿಗಿಂತ ಲೋ ಪರ್ಫಾರ್ಮೆನ್ಸ್ ಕೊಟ್ಟವರು ಅಂತ ಅಂದರೆ ನಮ್ಮ ನಮ್ರತಾ ಗೌಡ ಅವರಾಗ್ಬೋದು, ಪ್ರತಾಪ್ ಅವರಾಗ್ಬೋದು. ಸೊ ಲೋಯೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ತನಿಷ್ ಅವ್ರನ್ನ ತೆಗೆದಾಕೋದು ನನ್ನ ಪ್ರಕಾರ ಸರಿ ಅನ್ನಿಸ್ಲಿಲ್ಲ. ಅದನ್ನು ಹೊರತುಪಡಿಸಿದ್ರೆ ತೆಗೆದಾಕಿದ್ದಾರೆ ತನಿಷ್ ಅವರಲ್ಲೇ ಬಂದಾಗಿದೆ ಹೊರಗಡೆಗೆ. ಹೊರಗಡೆಗೆ ಬಂದಾದ್ಮೇಲೆ ಇನ್ನೇನು ಟಾಕ್ಸ್ ಜಾಸ್ತಿ ಮಾತಾಡೋದು ಬೇಡ ಅವ್ರ ಬಗ್ಗೆ ಪಾಪ.
ಎಸ್, ಸ್ನೇಹಿತವರು ಮತ್ತೆ ಈಶಾನಿ ಅವ್ರ ಬಗ್ಗೆ ಒಂದೆರಡು ಮಾತಾಡ್ಬಿಡ್ತೇನೆ. ಮತ್ತೆ ಇನ್ಕ್ಲೂಡೆಡ್ ರಕ್ಷಕ್ ಬುಲೆಟ್ ಅವರು, ಇವ್ರ ಮೂವರ ಬಗ್ಗೆ ಮಾತಾಡಬೇಕು ಅನಿಸ್ತಾ ಇದೆ. ಹ್ಮ್ ಸ್ನೇಹಿತವ್ರು ಬರ್ತಾರೆ, ಪ್ರತಿ ಡೇನು ಕೂಡ ನಾನು ಸ್ಯಾಕ್ರಿಫೈಸ್ ಮಾಡ್ತಾ ಇದ್ದೀನಿ ನಿನಗೋಸ್ಕರ ಅಂತ ಒಂದು ಕೆಲವು ವರ್ಡ್ಸ್ಗಳನ್ನ ಹೇಳ್ತಾರೆ. ನನಗಂತೂ ಗೊತ್ತಿಲ್ಲ, ಒಂದು ವಾರ ಹೌದು, ಒಂದು ವಾರ ಬಂದಾಗ ಹೆವಿ ಫೈರ್ ಆಗೋ ಲೆವೆಲಿಗೆನೆ ಟ್ರೋಲು ಪಾಲು ಎಲ್ಲ ನೋಡ್ಬಿಟ್ಟು ಭಯ ಬಿದ್ರು, ಓಕೆ. ಅದಾದ್ಮೇಲೆ ಮತ್ತೆ ನಾರ್ಮಲ್ ಸ್ಟೇಜಿಗೆ ಬಂದು ಎಲ್ಲ ಕಡೆ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ವಾ ಏನು ಫುಟ್ಬಾಲು ವಾಲಿಬಾಲ್ ಎಲ್ಲ ಆಡ್ಕೊಂಡು ಸೊ ಆರಾಮಾಗಿದ್ರು, ಓಕೆನಾ. ಅಲ್ಲಿ ಇಲ್ಲಿ ಬಿಗ್ ಬಾಸ್ ಫ್ರೆಂಡ್ಸ್ಗಳ ಜೊತೆಗೆಲ್ಲ ಓಡಾಡ್ಕೊಂಡು ಎಂಜಾಯ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡಿದ್ರು. ನನಗೂ ಅರ್ಥ ಆಗ್ಲಿಲ್ಲ ಗುರು, ಏನಿಲ್ಲಿ ಬಂದು ಡೈಲಿ ನೀವು ಫೇಸ್ ಮಾಡ್ತಾ ಇರುವಂಥದ್ದು. ಒಂದು ವಾರ ಇತ್ತು, ಓಕೆ. ಯಾರಿಗೆ ಆದ್ರೂ ಕೂಡ ಆಟ ಆಡೋರ್ಗೆ ಅಥವಾ ಅಲ್ಲಿ ಒಳಗಡೆ ಇದ್ದಾರೆ ಅಂತ ಅನ್ನುವಾಗ ಆದಷ್ಟು ಪುಷಪ್ ಮಾಡಬೇಕು. ನಮಗೆ ಗೊತ್ತಿರೋ ಪ್ರಕಾರ ಲೈಕ್ ನಮ್ಗೆ ಆಡ್ಲಿಕ್ಕೆ ಆಗ್ಲಿಲ್ಲ, ನಮ್ಗೆ ಯೋಗ್ಯತೆ ಇಲ್ಲ, ನಾವು ಹೊರಗಡೆಗೆ ಬಂದ್ವಿ ಅಥವಾ ಇನ್ನೊಂದೋ ಮತ್ತೊಂದೋ ಕೆಲವು ಕಾರಣಗಳಿಂದ ಬಂದ್ವೋ, what ever, okay. ಆದ್ರೆ ಇರೋಂಥ ನನ್ನ ಫ್ರೆಂಡ್ಸ್ಗಳಿಗೆ, ಯಾರಾದರೂ ನನ್ನ ಫ್ರೆಂಡ್ಸ್ಗಳಿದ್ದಾರೆ ಅಂದ್ರೆ ಅವ್ರಿಗೆ ಪುಷಪ್ ಮಾಡೋದು ನನ್ನ ಕರ್ತವ್ಯ. ಯಾಕೆ ಕರ್ತವ್ಯ ಅಂತ ಅಂದ್ರೆ, ನಾವು ಪುಷಪ್ ಮಾಡಿದಾಗ ನಾ ಅಂದ್ರೆ ಅವರೊಂದು ಎಕ್ಸ್ಪೆಕ್ಟೇಷನ್ಸ್ ಅಂತ ಇಟ್ಟಿರ್ತಾರಪ್ಪ ಸ್ನೇಹಿತ್, ಅವರೊಂದು ಎಕ್ಸ್ಪೆಕ್ಟೇಷನ್ಸ್ ಅಂತ ಇಟ್ಟಿರ್ತಾರೆ. ಲೈಕ್ ಏನಂತ, ಓಕೆ ನನ್ನ ಫ್ರೆಂಡ್ ಬರ್ತಾನೆ, ಹೇಳ್ತಾಳೆ ಹೇಳ್ತಾನೆ.